ಎಲ್ಲರೂ ಓದಿಸಿದ್ರಲ್ರಿ ಗಜನಿ ಹದಿನೇಳು ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ ಗಜನಿ ಹದಿನೇಳು ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ ಹಂಗೆ ಮುಘಲ್ ಸಾಮ್ರಾಜ್ಯ ಅಹೋಂ ಸಾಮ್ರಾಜ್ಯದ ಮೇಲೆ ಹದಿನೇಳು ಸಲ ದಾಳಿ ಮಾಡೋದಕ್ಕೋಯ್ತು ಹದಿನೇಳು ಸಲ ಹೊಡೆಸ್ಕೊಂಡು ವಾಪಸ್ ಬಂದ್ರು ಒಂದು ಟೆಕ್ಸ್ಟ್ ಬುಕ್ನಲ್ಲೂ ಬರಲಿಲ್ಲ ಇದು ಹುಳಗಳು ಕೆಲವೊಂದು ಇರ್ತವೆ ಅವಕ್ ಫೇಸ್ಬುಕ್ ಬಿಟ್ರೆ ಇನ್ನೊಂದು ಗತಿ ಇಲ್ಲ ಯಾವುದನ್ನ ಇಷ್ಟು ವರ್ಷಗಳ ಕಾಲ ನಮ್ಮ ಟೆಕ್ಸ್ಟ್ ಬುಕ್ಕಿಗೆ ಬರದಂತೆ ತಡೆಯಲಾಯಿತು ಯಾವ ವಿಷಯ ನಮ್ಮ ಲೈಬ್ರರಿಗಳಿಗೆ ತಲುಪದಂತೆ ತಡೆಯಲಾಯಿತು ಆ ವಿಷಯವನ್ನು ಯಾರೋ ಹಂಚಿಕೊಳ್ತಾ ಇದ್ದಾರೆ ಅದನ್ನು ನಾವು ನೀವು ಪಡೆಯೋದನ್ನು ತಡೆಯೋರು ಯಾರೂ ಇಲ್ಲ ಈಗ ಯಾವುದನ್ನು ಎರಡು ವರ್ಷಗಳ ಕಾಲ ಟೆಕ್ಸ್ಟಿಗೆ ಬರದಂತೆ ತಡೆಯಲಾಗಿದೆ ಅದನ್ನು ನಾವು ನೀವು ಪಡೆಯೋದನ್ನು ತಡೆಯೋರು ಯಾರೂ ಇಲ್ಲ ಬುದ್ಧ ಬಸವ ಅಂಬೇಡ್ಕರ್ ಶಂಕರ ರಾಮಾನುಜ ವಿದ್ಯಾರಣ್ಯರು ಮಹಾವೀರ ತೀರ್ಥಂಕರು ಇಂಥವರೆಲ್ಲ ಕೂತ್ಕೊಂಡು ಮಾತಾಡೋ ತನಕ ಸರಿಯವರು ಅವರ ಮಧ್ಯದಲ್ಲಿ ಒಬ್ಬ ಬಂದು ನನ್ನದು ಈ ಪುಸ್ತಕ ಇದೆ ಇದರಲ್ಲಿ ಬರದಿರೋದೇ ಫೈನಲ್ಲು ಏನು ಆರ್ಗ್ಯುಮೆಂಟೇ ಇಲ್ಲ ಒಪ್ಕೊಳ್ಳೋದಿದ್ರೆ ಇದನ್ನ ಒಪ್ಕಳ ಇಲ್ಲದೆ ಇದ್ರೆ ನಿಮ್ಮ ತಲೆ ಕತ್ತರಿಸ್ತೀನಿ ಅಂದರೆ ಅಲ್ಲಿಗೆ ಮುಗಿತುನೇಕಾಂತ ವಾದ ಅವಾಗ ಶಿವಾಜಿ ಮಹಾರಾಜರು ಬೇಕಾಗ್ತಾರೆ ಶಿವಾಜಿ ಮಹಾರಾಜರು ಆವಾಗ ಬೇಕಾಗ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಶಿವಾಜಿ ಮಹಾದ ಮಹಾರಾಜರು ಕುದುರೆಯ ಮೇಲೆ ಹಿಡಿದು ಭಗವಾಧ್ವಜ ಹಿಡ್ಕೊಂಡು ಹೋಗ್ತಾ ಇರುವ ಒಂದು ಫೋಟೋನ ಯಾವ್ಯಾವುದೋ ರೀತಿಯಲ್ಲಿ ವಿಕೃತಿಗೊಳಿಸಿ ಒಬ್ಬ ಮನುಷ್ಯ ಪೋಸ್ಟ್ ಮಾಡಿ ಏನೇನೋ ಬರೆದಿದ್ದ ಎಲ್ಲಿಗೆ ಬಂದು ನಿಂತ್ಕೊಂಡ್ವಿ ನಾವು ಅಂತ ಅನ್ನಿಸ್ತು ನಮಗೆ ಹುಳಗಳು ಕೆಲವೊಂದು ಇರ್ತವೆ ಅವಕ್ ಫೇಸ್ಬುಕ್ ಬಿಟ್ಟರೆ ಇನ್ನೊಂದು ಗತಿ ಇಲ್ಲ ಕ್ರಿಸ್ತಶಕ ಸಾವಿರದ ಇಪ್ಪತ್ತರಲ್ಲಿ ಗಜನಿ ಬಂದು ಸೋಮನಾಥದ ಮೇಲೆ ದಾಳಿ ಮಾಡಿ ಸೋಮನಾಥದ ದಾಳಿಯ ತೀವ್ರತೆ ಹೆಂಗಿತ್ತು ಅಂದರೆ ಆ ದೇವಸ್ಥಾನದ ಬಾಗಿಲುಗಳನ್ನು ಕಿತ್ಕೊಂಡು ಹೋಗ್ಬಿಟ್ಟನಂತ ಬಾಗಿಲುಗಳನ್ನು ಕಿತ್ಕೊಂಡು ಹೋಗ್ಬಿಟ್ಟ ಅವನ್ನು ಬಿಡಲಿಲ್ಲ ಅಲ್ಲಿ ಹೋದ ಅಫ್ಘಾನಿಸ್ತಾನದ ಗಜನಿಗೆ ಹೋದ ಆ ದಾಳಿಯ ದಿಕ್ಕು ಬದಲಿಸಿದ್ದು ಹರಿವನ್ನು ಬದಲಿಸಿದ್ದು ಸಾವಿರದ ಎಂಟುನೂರ ಐದರಲ್ಲಿ ಮಹಾರಾಜ ರಣಜಿತ್ ಸಿಂಗ್ ಮಹಾರಾಜ ರಣಜಿತ್ ಸಿಂಗ್ ವಾಪಸ್ ಅಫ್ಘಾನಿಸ್ತಾನ ಗೆಲ್ತಾನೆ ಗೆದ್ದ ನಂತರ ಆತ ಅಫ್ಘಾನಿಸ್ತಾನದ ಸೋತ ಸೈನ್ಯದ ಜೊತೆ ನಾಲ್ಕು ಒಪ್ಪಂದ ಮಾಡ್ಕೊಂಡಿತ್ತು ಮೊದಲನೇ ಒಪ್ಪಂದ ಏನು ಗೊತ್ತಾ ಸೋಮನಾಥದ ಬಾಗಿಲು ವಾಪಸ್ ಕೊಡ್ರಿ ಅಂತ ಎಂಟು ನೂರು ವರ್ಷಗಳ ನಂತರ ಆತ ಮೊದಲು ಕೇಳಿದ್ದು ಗಜ್ನಿ ತಗೊಂಡು ಹೋಗಿದ್ನಲ್ಲ ಸೋಮನಾಥದ ಬಾಗಿಲನ್ನು ವಾಪಸ್ ಕೊಡಿ ಎಂಟು ನೂರು ವರ್ಷ ಯಾವ ಯೂನಿವರ್ಸಿಟಿಲಿ ಹಿಸ್ಟ್ರಿ ಕಲ್ತಿದ್ದ ಆತ ಯಾರಾತನ ಹಿಸ್ಟ್ರಿ ಮೇಷ್ಟ್ರು ಎಲ್ಲಿಂದ ನೆನಪಿತ್ತು ಅವನಿಗೆ ಎಂಟುನೂರು ವರ್ಷದಿಂದ ಗಜನಿ ತಗೊಂಡೋಗಿದ್ದಾನೆ ಅಲ್ಲ ಇಟ್ಕೊಂಡಿದ್ದಾರೆ ಎಂಟುನೂರು ವರ್ಷದ ನಂತರ ಆ ಸೈನ್ಯವನ್ನು ನಾವು ಸೋಲಿಸಿದ್ದೀವಿ ಈಗ ಬಾಗಿಲುಗಳನ್ನು ವಾಪಸ್ ತರಬೇಕು ಅಂತ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯದ ಹೊದಿಕೆಗಳಿದ್ವು ಅಂತೆ ಗಜನಿ ತಗೊಂಡೋದಾಗ ಎಲ್ಲ ಕಿತ್ಕೊಂಡು ಹೋಗಿದ್ರು ಅವರು ಅದನ್ನು ಉಳಿದಿದ್ದು ಮರದ ಬಾಗಿಲುಗಳು ಮಾತ್ರ ಪರವಾಗಿಲ್ಲ ನನಗೆ ಸೋಮನಾಥದ್ದು ಬೇಕು ಅಂದರೆ ಬೇಕು ವಾಪಸ್ ತಗೊಂಡ್ಬಂದ ತಂದಾಗಿ ಇಲ್ಲಿ ಸೋಮನಾಥ ಮಂದಿರ ಇಲ್ಲ ಗುರುದ್ವಾರದಲ್ಲಿ ಇಟ್ಕೊಂಡ್ರದ ನನಗೆ ತಗೊಂಡೋಗಿದ್ದು ವಾಪಸ್ ತಂದಿದ್ದೀವಿ ನೋಡಿ ಅಂತ ದಿಸ್ ಇಸ್ ಸಿವಿಲೈಸೇಷನಲ್ ಮೆಮೊರಿ ಅದಕ್ಕೆ ನಾವಿಲ್ಲಿ ಕುತ್ಕೊಂಡು ಬಟ್ ಅವರ ಕಥೆಗಳನ್ನು ಯಾಕೆ ಯಾರು ಹೇಳಲಿಲ್ಲ ನಮಗೆ ಯಾವುದನ್ನು ಇಷ್ಟು ವರ್ಷಗಳ ಕಾಲ ನಮ್ಮ ಟೆಕ್ಸ್ಟ್ ಬುಕ್ ಗೆ ಬರದಂತೆ ತಡೆಯಲಾಯಿತು ಯಾವ ವಿಷಯ ನಮ್ಮ ಲೈಬ್ರರಿಗಳಿಗೆ ತಲುಪದಂತೆ ತಡೆಯಲಾಯಿತು ಆ ವಿಷಯವನ್ನು ಯಾರೋ ಹಂಚಿಕೊಳ್ತಾ ಇದ್ದಾರೆ ಅದನ್ನು ನಾವು ನೀವು ಪಡೆಯೋದನ್ನು ತಡೆಯೋರು ಯಾರೂ ಇಲ್ಲ ಈಗ ಯೋಚನಾ ಲಹರಿ ಚೇಂಜ್ ಅಲ್ಲಿಗೆ ಎಲ್ಲರೂ ಓದಿಸಿದ್ರಲ್ರಿ ಗಜನಿ ಹದಿನೇಳು ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ ಗಜನಿ ಹದಿನೇಳು ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ ಹಂಗೆ ಮುಘಲ್ ಸಾಮ್ರಾಜ್ಯ ಅಹೋಂ ಸಾಮ್ರಾಜ್ಯದ ಮೇಲೆ ಹದಿನೇಳು ಸಲ ದಾಳಿ ಮಾಡೋದಕ್ಕೆ ಹೋಯ್ತು ಹದಿನೇಳು ಸಲ ಹೊಡೆಸ್ಕೊಂಡು ವಾಪಸ್ ಬಂದರು ಒಂದು ಟೆಕ್ಸ್ಟ್ ಬುಕ್ನಲ್ಲೂ ಬರಲಿಲ್ಲ ಇದು ಮುಘಲ್ ಸಾಮ್ರಾಜ್ಯ ಅನ್ನುವಂಥದ್ದು ಯಾವತ್ತೂ ನಾರ್ತ್ ಈಸ್ಟನ್ ಗೆಲ್ಲೋದಕ್ಕಾಗಲೇ ಇಲ್ಲ ಈಶಾನ್ಯ ಭಾರತವನ್ನು ಗೆಲ್ಲದಕ್ಕಾಗಲಿಲ್ಲ ಹದಿನೇಳು ಸಲ ಸೋತ್ರವರು ನಾವು ಸೋತಿದ್ದನ್ನು ಎಲ್ಲ ಕಡೆ ಹೇಳ್ತೀರಿ ಗೆದ್ದಿದ್ದರ ಪ್ರಶ್ನೆನೇ ಇಲ್ಲ ರಾಜ ದಾಹಿರ್ನನ್ನು ಸೋಲಿಸಿದ ನಂತರ ಮತ್ತೊಂದು ಇಸ್ಲಾಮಿಕ್ ಇನ್ವೇಷನ್ ಭಾರತದ ಒಳಗೆ ಬರೋದಕ್ಕೆ ಮುನ್ನೂರು ವರ್ಷ ಬೇಕಾಯ್ತು ಈ ದೇಶದಲ್ಲಿ ಮುನ್ನೂರು ವರ್ಷ ಅಂಥ ರೆಸಿಸ್ಟೆನ್ಸ್ ಕೊಟ್ಟಂತಹ ದೇಶ ಇದು ಬಿಟ್ಕೊಳ್ಳಿಲ್ಲ ಒಳಗೆ ನಮ್ಮ ಪರಂಪರೆ ಏನು ನಮ್ಮ ಪೂರ್ವಜರು ಯಾರು ಅವರ ಸಾಹಸಗಳು ಹೆಂಗಿದ್ವು ಯಾರೋ ಪರಕೀಯರು ಬಂದು ದಾಳಿ ಮಾಡುವುದಕ್ಕಿಂತ ಮೊದಲು ಭಾರತ ಏನಾಗಿತ್ತು ಆಶ್ಚರ್ಯ ಆಗುತ್ತೆ ಇವತ್ತು ಕೆಲವರು ಮಾತನಾಡೋದನ್ನು ನೋಡಿದ್ರೆ ಬ್ರಿಟಿಷರು ಬಂದು ಎಲ್ಲರಿಗೂ ಶಿಕ್ಷಣವನ್ನು ಕೊಟ್ಟರು ಬ್ರಿಟಿಷರು ಬಂದು ಎಲ್ಲರಿಗೂ ನಾಗರಿಕತೆಯನ್ನು ಕಲಿಸಿದರು ಬ್ರಿಟಿಷರಿಂದ ಭಾರತಕ್ಕೆ ಟ್ರೈನ್ ಬಂತು ಪೋಸ್ಟ್ ಬಂತು ಬ್ರಿಟಿಷರು ಭಾರತಕ್ಕೆ ಯಾಕೆ ಬಂದರು ಅಂತ ಕೇಳ್ತೀನಿ ನಾನು ಅಲ್ಲಿ ಯಾವುದೋ ಒಂದು ಅನಾಗರಿಕ ದೇಶ ಇದೆ ಹೋಗಿ ಉದ್ಧಾರ ಮಾಡೋಣ ಅಂತ ಬಂದ್ರ ಅವರು ಅಷ್ಟು ದರ್ದ್ ಏನಿತ್ತು ಯುರೋಪ್ನಿಂದ ಈ ಭಾರತದ ತನಕ ಒಂದು ಸಮುದ್ರ ಮಾರ್ಗ ಕಂಡು ಹಿಡಿಯುವಂತಹ ದರ್ದ್ ಏನಿತ್ತು ಒಂದು ಅನಾಗರಿಕ ದೇಶ ಇದೆ ಅಲ್ಲಿ ಉದ್ಧಾರ ಮಾಡೋಣ ಅಂತ ಬಂದ್ರ ಹೋಗಿ ಆ ಯುರೋಪಿಯನ್ ದೇಶಗಳಲ್ಲಿ ಓಡಾಡಿರೋ ಒಂದ್ಸಲ ಹೆಜ್ಜೆ ಹೆಜ್ಜೆಗೂ ಎದೆಗೆ ಚುಚ್ಚಂಗಾಗುತ್ತೆ ಆ ವೈಭೋಗವನ್ನು ವೈಭೋಗ ಅಂದ್ರೆ ಈ ಕುಸಿತ ಇರುವ ವೈಭೋಗ ಅದು